ಆವಾಗ ನಮ್ಮ ಸುಮಾರು ವರ್ಷಗಳಿಂದ, ನಮಗೆ ನೆನಪಿಲ್ಲ ಎಷ್ಟು ವರ್ಷ ಅಂತೇಳಿ, ನಮ್ಮ ಚಿಕ್ಕಪ್ಪ ಅವ್ರಿಗೇನೋ ಹುಷಾರಿಲ್ಲ ಅಂತೇಳಿ ಅವ್ರಿಗೇನೋ ಗಾಳಿ ಸೃಷ್ಟ ಆಗಿನೋ ಒಂದಾಗಿ ಇಲ್ಲಿ ಹರಕೆ ಕಟ್ಕೊಂಡ್ಮೇಲೆ ಚೆನ್ನಾಗಾದರು ಅಂತೇಳಿ ಆಯಿತು. ಅವ್ರು ಹಂಗೆ ನಿಲ್ಸಿದ್ರು, ನಾವು ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಎಷ್ಟು ಹ್ಞೂ
ಸುಮಾರು ಆಗಿರ್ಬೇಕು ಒಂದು ನಲ್ವತ್ತು ವರ್ಷದ ಮೇಲೆ ಆಗಿರ್ಬೇಕು.
ಹ್ಞೂ
ಆವಾಗಲಿಂದನೂ ಕೂಡ ಈ ತಾಯಿ ದರ್ಶನ ಮಾಡಿಕೊಂಡು, ಅವಾಗ ಕೋವಿಡ್ ಟೈಮಲ್ಲಿ ಒಂದು ವರ್ಷ ಏನೋ ಬರೋಕ್ಕಾಗಿಲ್ಲ ಅಷ್ಟೇ. ಇನ್ನು ಯಾವ ವರ್ಷವೂ ಬಿಡ್ದಂಗೆ ಪ್ರತಿ ವರ್ಷವೂ ಆ ತಾಯಿ ಸೇವೆ ಮಾಡಿಕೊಂಡು ಆ ತಾಯಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ರಾಜಕೀಯದಲ್ಲಿ ತಾವು ಬ್ಯುಸಿ ಆಗೋದ್ರಿ, ಎಲೆಕ್ಷನ್ ನಿಂತ್ಕೊಂಡ್ರೆ, ಈಗ ಒಕ್ಕಲಿಗ ಸಂಘದಲ್ಲಿದ್ದೀರಿ ಸರ್.
ಹೌದು.
ಫಿಲ್ಸು ಮತ್ತೆ ಏನಾದರೂ ಸಿನಿಮಾ ಮಾಡುವಂಥದ್ದು ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ? ನಡೀತಾ ಇದೆ ಸರ್ ಯಾವುದಾದ್ರು?
ಇಲ್ಲ, ಇವಾಗ ಸಿನಿಮಾ ಮಾತುಕತೆಗಳು ನಡೀತಾ ಇದ್ದಾವೆ. ಸಿನಿಮಾ ನಮಗೆ ಸಿನಿಮಾನೂ ಮುಖ್ಯ, ನಮ್ಮ ವ್ಯಾಪಾರನೂ ಮುಖ್ಯ, ರಾಜಕೀಯನೂ ಮುಖ್ಯ. ಎಲ್ಲದೂ ಇದ್ರೇ ಜೀವನ ನಡೀತದೆ. ಹಂಗಾಗಿ ಅದನ್ನು ಒಳ್ಳೆ ಸ್ಕ್ರಿಪ್ಟ್ ಲಾಕ್ ಆದಮೇಲೆ ಹೀರೋಗಳನ್ನ ಫೈನಲ್ ಮಾಡಿ ಅನೌನ್ಸ್ ಮಾಡಿ.
ಸರ್, ರಶ್ಮಿಕಾ ಮಂದಣ್ಣ ಕನ್ನಡದ ಯುವತಿ, ಅವರೊಂದು ಕೂಡ ಸ್ಟೇಟ್ಮೆಂಟ್ ಈಗ ಆಲ್ರೆಡಿ ವೈರಲ್ ಆಗ್ತಾ ಇದೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಸರ್, ಅದು ಅವ್ರವ್ರ ಆಯ್ಕೆ ಸರ್, ನಾವು ಯಾರನ್ನೂ ಪ್ರಶ್ನೆ ಮಾಡೋ ಹಕ್ಕಿಲ್ಲ. ಇವಾಗ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ತಂದೆ ತಾಯಿ ಬುದ್ಧಿ ಹೇಳಕ್ಕೆ ಹೋದರೆ ಮಕ್ಳಿಗೆ ಕೇಳಲ್ಲ ಅಂದಮೇಲೆ ನಾವು ಯಾರು ಅವ್ರವ್ರ ಜೀವನಕ್ಕೆ ಅವ್ರವ್ರ ಜವಾಬ್ದಾರಿ. ಅವ್ರು ಬೆಳೆದಿರ್ತಾರೆ, ಅವ್ರ ಶ್ರಮ ಹಾಕಿರ್ತಾರೆ. ನಾವು ಯಾರು ಕೇಳೋಕೆ? ನಮ್ಮಿಂದ ಏನಾದರೂ ಅವ್ರು ಬೆಳೆದಿದ್ರೆ ನಾವು ಪ್ರಶ್ನೆ ಮಾಡ್ಬೋದು. ನಮ್ಮಿಂದ ಅವ್ರು ಬೆಳೀಲಿಲ್ಲ ಅಂದಮೇಲೆ ಅದು ಅವ್ರವ್ರಿಗೆ ಬಿಟ್ಟಿದ್ದು. ಪ್ರೀತಿ ಅನ್ನೋದು ಅವ್ರ ಮನಸ್ಸಿಂದ ಬರ್ಬೇಕು. ಯಾರು ಭಯ ಬೀಳಿಸಿ ಬಂದೂಕು ಹಿಡ್ಕೊಂಡು ನೀನು ಹಿಂಗೆ ಮಾತಾಡಬೇಕು ಅಂತ ಹೇಳೋಕ್ಕಾಗಲ್ಲ. ರೈಟ್ ಆಫ್ ಸ್ಪೀಚ್ ಅಂತಿದೆಯಲ್ಲ, ಸೊ ಅವ್ರವ್ರ ಸ್ವಾತಂತ್ರ್ಯ ಅವ್ರವ್ರಿಗೆ ಇರ್ತದೆ.
Right sir.
ಬಟ್ ಯಾವುದೇ ಕಾರಣಕ್ಕೂ ಅವ್ರು ಬೆಳೆದಿದ್ದ ದಾರಿ ಇರ್ಬೋದು, ಮತ್ತು ಹುಟ್ಟಿದ ಮಣ್ಣಿಗೆ ಅವ್ರವ್ರ ಗೌರವ ಸಲ್ಲಿಸ್ಬೇಕಾಗ್ತದೆ. ನಾವು ಯಾರನ್ನೂ ಬಲವಂತವಾಗಿ ಗೌರವ ಕೇಳಬಾರ್ದು. ಯಾಕಂದರೆ ಈ ಮಣ್ಣಿಗೆ, ಈ ಮಣ್ಣಿನ ಶಕ್ತಿ ಏನು, ನಮ್ಮ ರಾಜ್ಯದ ಶಕ್ತಿ ಏನು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಹೊಟ್ಟೆ ಹಸಿವಿರೋರ್ಗೆ ನಮ್ಮ ಮಣ್ಣಿನ ಬೆಲೆ ಅಥವಾ ಋಣ ಇರೋರಿಗೆ, ಕೃತಜ್ಞತೆ ಇರೋರಿಗೆ ನಮ್ಮ ನಾಡಿನ ಬೆಲೆ ಗೊತ್ತಿರ್ತದೆ. ಇಲ್ಲದೇ ಇರೋರ್ಗೆ ಏನು ಮಾಡೋಕ್ಕಾಗ್ತದೆ? ಒಂದಲ್ಲ ಒಂದು ದಿವಸ ಅವ್ರಿಗೆ ಅರ್ಥ ಆಗುವಂಥ ಸಮಯ ಬರ್ತದೆ. ಇರಲಿ, ಅವ್ರವ್ರ ಅಭಿಪ್ರಾಯ ಅವ್ರವ್ರಿಗೆ ಬಿಟ್ಟಿರೋದು.
ಕೊಡವ ಸಮಾಜ ಈಗ ಅವ್ರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ ಸರ್. ಈಗ ಕೊಡವ ಸಮಾಜ ತಮ್ಗೆ ಗೊತ್ತಿದ್ದಂಗಿದೆ, ಕೊಡವ ಸಮಾಜ ಆಗಿರೋದ್ರಿಂದ ಅವರು ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಧಮಕಿ ಹಾಕ್ತಿದ್ದಾರೆ, ಇಲ್ಲಿ ಸಲದ ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ.
ಸರ್, ಇವಾಗ ಅವ್ರವ್ರ ಸಮುದಾಯಕ್ಕೆ ಅವ್ರವ್ರನ್ನ ಕಾಪಾಡ್ಕೊಳ್ಳೋ ಕರ್ತವ್ಯ ಮತ್ತು ಜವಾಬ್ದಾರಿ ಅವ್ರದ್ದು ಇರ್ತದೆ. ಅವ್ರೇನು ಬೇಕಾದರೂ ಕೇಳ್ಕೊಬೋದು, ಯಾರು ಬೆದರಿಕೆನೂ ಹಾಕಿಲ್ಲ. ಸುಮ್ಮನೆ ಅವ್ರವ್ರ ಒಂದು ಅಭಿಪ್ರಾಯದಂತೆ ಅವರು ಏನು ಸ್ಟೇಟ್ಮೆಂಟ್ಗಳು ಕೊಡ್ತಾರೆ. ಅವ್ರ ಸ್ಟೇಟ್ಮೆಂಟ್ಗಳು ಅವ್ರ ಜವಾಬ್ದಾರಿ ಆಗಿರ್ತಾರೆ. ಇಲ್ಲಿ ಯಾರಿಗಾದರೂ ಸೂಕ್ತ ರಕ್ಷಣೆ ಕೊಡಬೇಕು ಅಂದರೆ ಯಾರನ್ನ ದೇಶ ಕಾಯೋರಿಗೆ ಅಥವಾ ನಮ್ಮ ನಾಡಿಗೋಸ್ಕರ ಯಾರು ದುಡಿತಾ ಇದ್ದಾರೆ ಅಂಥವ್ರಿಗೆ ರಕ್ಷಣೆ ಕೊಡ್ಬೋದು. ಈ ಸಂಪಾದನೆ ಮಾಡಿಕೊಂಡು ಬೇರೆ ರಾಜ್ಯಕ್ಕೆ ಹೋಗಿ ನಮ್ಮ ರಾಜ್ಯನ ಏಳ್ಗಣಿಯವ್ರಿಗೆ ನಾವೇ ಯಾಕೆ ಸೂಕ್ತ ರಕ್ಷಣೆ ಕೊಡಬೇಕಾಗ್ತದೆ? ಯಾರು ಏನು ಬೆದರಿಕೆ ಹಾಕುವಂಥ ಸ್ಟೇಟ್ಮೆಂಟ್ಗಳು ನಾನು ಯಾವುದು ನೋಡಲಿಲ್ಲ. ಅವೆಲ್ಲ ಸುಳ್ಳು ಅಷ್ಟೇ. ಅಟೆನ್ಷನ್ ಸೀಕಿಂಗ್ ಅಂತಾರಲ್ಲ, ಹಂಗೆ ಅಷ್ಟೇ.
ನಟ್ಟು ಬೋಲ್ಟ್ ವಿಚಾರವಾಗಿ ಏನಾದರೂ ಡಿ ಕೆ ಶಿವಕುಮಾರ್ ಮಾತಾಡ್ತಕ್ಕಂಥದ್ದು ತಮಗೂ ಗೊತ್ತಿರ್ತಕ್ಕಂಥದ್ದು, ಅದ್ರ ಬಗ್ಗೆ ಪ್ರತಿಕ್ರಿಯೆ ಸರ್?
ಅವ್ರೇನು ಕರೆಕ್ಟಾಗೆ ಮಾತಾಡಿದ್ದಾರೆ ಸರ್, ಅವ್ರೇನು ತಪ್ಪು ಮಾತಾಡಿಲ್ಲ. ಅವ್ರವ್ರ ಕರ್ತವ್ಯ, ಅವ್ರ ಅವ್ರ ಜವಾಬ್ದಾರಿ ಏನಿತ್ತು ಅವ್ರ ಜವಾಬ್ದಾರಿ ಅವ್ರು ನಿಭಾಯಿಸಿದ್ದಾರೆ. ಆಮೇಲೆ ಯಾರ್ಯಾರು ಇನ್ವಿಟೇಷನ್ ಇತ್ತು ಅವರೆಲ್ಲ ಹೋಗ್ಬೇಕಾಗಿತ್ತು, ಹೋಗಿಲ್ಲ ಅಂತಂದಮೇಲೆ ಒಬ್ಬ ಮುಂದಿನ ಭಾವಿ ಮುಖ್ಯಮಂತ್ರಿ ಆದಂಥವ್ರು ಅವ್ರದ್ದೇ ಅಂತ ಆದಂಥ ಒಂದು ನಿಟ್ಟಿನಲ್ಲಿ ಅವ್ರು ಹೇಳಿದ್ದಾರೆ. ಅವ್ರೇನು ತಪ್ಪೇನು ಹೇಳಿಲ್ವಲ್ಲ
ಅಂದರೆ ಸಾಧು ಕೋಕಿಲ ರಾಜಕೀಯ ಉದ್ದೇಶಕ್ಕೋಸ್ಕರ ಒಬ್ಬ ಡಿ ಕೆ ಶಿವಕುಮಾರ್ ಮಿಕ್ಸಾಗಿ ಮಾಡ್ತಾ ಇದ್ದಾರೆ ಅಂತ.
ಸರ್. ಸಾಧು ಕೋಕಿಲ ಅವ್ರ ಮನೆ ದುಡ್ಡು ತೊಗೊಂಬಂದು ಹಾಕಿದ್ರೆ ಮೆಚ್ಚಾಕ್ ಮಾಡ್ತಾರಂತ. ರಾಜ್ಯ ಸರ್ಕಾರದ ದುಡ್ಡು ಅಂದರೆ ಯಾರ್ದು? ನಮ್ಮದು ನಿಮ್ಮದು ದುಡ್ಡು ಅದು. ಸಾಧು ಕೋಕಿಲ ಅವ್ರದ್ದು ಹೆಂಗೆ ಆಗ್ತದೆ ದುಡ್ಡು? ನಮ್ಮ ನಿಮ್ಮ ದುಡ್ಡು ಅದು, ಸರ್ಕಾರದ ದುಡ್ಡು ಅದು. ಯಾರು ಯಾವ ಇದಕ್ಕೆ ಡಿಪಾರ್ಟ್ಮೆಂಟ್ಗೆ ಅಥವಾ ಯಾವ ವರ್ಗಕ್ಕೆ ಅದು ಮೀಸಲಿಡಬೇಕಾಗಿತ್ತು ಇಟ್ಟಿದ್ರು, ಮಾಡಿದ್ದಾರೆ. ಯಾರಿಗೂ ಮೆಚ್ಚುವಂಥ ಕೆಲಸ ಏನಿಲ್ಲ. ಮೆಚ್ಚುವಂಥ ಕೆಲಸ ಇದ್ದರೆ ಅವ್ರು ಅವಾಗ ಅವಾಗ ನಮಗೆ ಅವ್ರ ಹಬ್ಬಗಳು ಬಂದಾಗ ನಮಗೆ ಫೋನ್ ಮಾಡಿ ಕರೀತಾ ಇರ್ತಾರೆ, ಬನ್ನಿ ಸರ್ ಮನೇಲಿ ಅಡುಗೆ ಮಾಡಿದ್ವಿ, ಬಿರಿಯಾನಿ ತಿನ್ನಿ, ಅದು ಇದು ಅಂತ. ಅದು ಮೆಚ್ಚೋದು. ಇದು ಸಾರ್ವಜನಿಕರ ದುಡ್ಡಲ್ಲಿ ಮಾಡಿರುವಂಥದ್ದು ಮೆಚ್ಚೋದು ಅಲ್ಲ, ಅವರು ಕರ್ತವ್ಯ ಅವ್ರು ಮಾಡಿದ್ದಾರೆ.
ಸರ್, ಚಿತ್ರರಂಗದಲ್ಲಿ ಎಲ್ಲ ವೈಮನಸ್ಸುಗಳು ಕಾಣಿಸ್ತಾ ಇದೆ ಅನ್ಸುತ್ತೆ. ಯಾಕಂತಂದ್ರೆ ಸಾಧು ಕೆಲವರು ಸಾಕಷ್ಟು ಜನಕ್ಕೆ ಇನ್ವಿಟೇಷನ್ ಕೊಟ್ಟಿಲ್ಲ, ಒಂದು ಆರೋಪ ಇದೆ. ನಮ್ಮನ್ನು ಕರೆದಿಲ್ಲ, ನಮ್ಮನ್ನು ಕರೆದಿಲ್ಲ, ನಮ್ಮನ್ನು ಕರೆದಿದ್ರೆ ನಾವು ಬರ್ತಾ ಇದ್ವು ಅಂತ ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮದಲ್ಲಿ ಇದು ಕಮಿಷನರ್ ಇರ್ಬೋದು ಅವರೆಲ್ಲ ಒಂದು ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಸೊ ಈ ವಿಚಾರವಾಗಿ ಸರ್.
ಸರ್, ಇವಾಗ ಒಂದು ಕಾರ್ಯಕ್ರಮ ಅಂತ ಮಾಡಿದಾಗ ನಿಮಗೆ ಗೊತ್ತಿರ್ತದೆ, ಯಾರೂ ಇನ್ನು ನೂರಕ್ಕೆ ನೂರು ಅಂದ್ಕೊಂಡಂಗೆ ಮಾಡೋಕ್ಕಾಗಲ್ಲ. ನಮ್ಮ ಮನೆ ಮಟ್ಟಕ್ಕೆ ಹಬ್ಬ ಮಾಡಿದಾಗಲೂ ಯಾರು ಕೆಲವೊಬ್ಬರೆಲ್ಲ ಮರ್ತು ಬಿಟ್ಟಿರ್ತೀವಿ. ಅಂಥದ್ರಲ್ಲಿ ಇದೊಂದು ದೊಡ್ಡ ಮಟ್ಟದ ಕಾರ್ಯಕ್ರಮಗಳು ಮಾಡಬೇಕಾದಾಗ ಸಣ್ಣ ಪುಟ್ಟ ನ್ಯೂನ್ಯತೆಗಳು ಬಂದೇ ಬರ್ತವೆ. ಮುಂದಿನ ದಿವಸಗಳಲ್ಲಿ ಆ ನ್ಯೂನ್ಯತೆಗಳನ್ನ ಬಗೆಹರಿಸಿ ಭರೋಸಲಿಗೆ ಭಾಳ ಚೆನ್ನಾಗಿ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇಟ್ಕೊಂಡು.
Thank you sir.